Hi ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. ಇವತ್ತೇನು ಸ್ಪೆಷಲ್ ಅಂದರೆ, ಇವತ್ತು ನಮ್ಮ ಮನೇಲಿ ನಾಗರ ಪಂಚಮಿ ಮಾಡ್ತಾ ಇದ್ದೀವಿ. It's very special to me. ಅಂದರೆ ನನಗೆ ತುಂಬ ಇಷ್ಟವಾಗಿರೋ ಫೆಸ್ಟಿವಲ್ ಇದು. ನಮ್ಮಮ್ಮ ಎಲ್ಲ ರೆಡಿ ಮಾಡಿಟ್ಟಿದ್ದಾರೆ. ಅದು ಏನೇನು ಮಾಡ್ತಿದ್ದೀವಿ, ಏನೇನು ಮಾಡಿದ್ದಾರೆ ಆ್ಯಂಡ್ ಪೂಜೆ ಯಾವ ಥರ ಇರುತ್ತೆ ಅದೆಲ್ಲ ನಿಮಗೆ ತೋರಿಸ್ತೀನಿ. ಓಕೆನಾ? ಬನ್ನಿ. ಇದು ಟಮಟಗೆ ಅಕ್ಕಿ ಹಿಡಿತಾ ಇರೋದು. ಅಕ್ಕಿ ನೆನೆಸ್ಬಿಟ್ಟು ನಮ್ಮಮ್ಮ ಇಟ್ಟಿದ್ರು, ಅದನ್ನ ನಮ್ಮ ಅಕ್ಕ ಹಿಡಿತಾ ಇದ್ದಾಳೆ. ಇಲ್ಲಿ ಹಿಡಿದ್ಬಿಟ್ಟು ಇದಕ್ಕೆ ಜಲ್ಸ್ಬೇಕು. ನಮ್ಮ ಮನೇಲಿ ಪವರ್ ಇಲ್ಲ, ಹೋಗ್ಬಿಟ್ಟಿದೆ. ನಮ್ಮೂರಲ್ಲಿ ಹಿಂಗೇನೆ ಜಾಸ್ತಿ ಪವರ್ ಕೊಡಲ್ಲ, ಅದಕ್ಕೋಸ್ಕರ ಟಾರ್ಚ್ ಆನ್ ಮಾಡ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. Don't disturb me, okay? ಇದು ಇಟ್ಬಿಟ್ಟು ಇಲ್ಲಿ ಜಲ್ಸಿ ಮತ್ತೆ ಬರುತ್ತಲ್ಲ ತರಿ ತರಿ, ಅದನ್ನ ಮತ್ತೆ ಹಿಡಿಬೇಕು. ಅಕ್ಕಿ ಹಿಡ್ದಾದ್ಮೇಲೆ ಬೆಲ್ಲ ಹಿಡಿತಾ ಇರೋದು. ಈ ಕಲ್ಲಲ್ಲಿ ಹಿಡಿದು ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ ಮಿಕ್ಸಿಲಿ ಮಾಡೋದಕ್ಕಿಂತ.
ಕಲ್ಲಲ್ಲೇ ಹಿಡಿಯಬೇಕು.
ಮತ್ತೆ ಎರಡು ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಇನ್ನೊಂದ್ಸಲ ಹಿಡಿತಾ ಇದ್ದಾರೆ. ಯಾಕಂದ್ರೆ ಅದನ್ನ ಉಂಡೆ ಮಾಡ್ಬೇಕಲ್ಲ, ಉಂಡೆ ಮಾಡಕ್ ಅದು ನೀಟಾಗಿ ಶೇಪ್ ಬರ್ಬೇಕಲ್ಲ, ಅದಕ್ಕೋಸ್ಕರ ಎರಡು ಸೇರಿ ಹಿಡಿದ್ರೆ ಎರಡು ನೀಟಾಗಿ ಮಿಕ್ಸ್ ಆಗುತ್ತೆ.
ಬೆಲ್ಲ ಹಾಕಿ ಹಿಡಿಯೋದು.
ಬೆಲ್ಲ ಹಾಕಿ ಹಿಡ್ದು ಅದನ್ನ ತೆಗ್ದ್ಬಿಟ್ಟು
ಕಡಲೆ ಬೀಜ, ಕೊಬ್ಬರಿ ಕಡಲೆ, ಪುಟ್ಟೆಳ್ಳು ಎಲ್ಲ ಮಿಕ್ಸ್ ಮಾಡಿ ತಮಟ.
ಎಲ್ಲ ಹಾಕೋದ, ಅಷ್ಟೇ. ಕಡಲೆ ಬೀಜ, ಕೊಬ್ಬರಿ,
ಪುಟ್ಟೆಳ್ಳು ಹುರ್ಕೋಬೇಕು.
ಪೂಜೆಗೆ ಕಾಯಿ ಹಾಕಂಗಿಲ್ಲ. ಆಮೇಲೆ ಇನ್ನೇನ್ ಹಾಕಂಗಿಲ್ವಮ್ಮ? ಹಸಿಟ್ಟು ಬೆಲ್ಲ. ಹಸಿಟ್ಟಲ್ಲ ಅದು, ಅಕ್ಕಿ ಹಿಟ್ಟು. ಎರಡೇನಾ? ಹಸಿಟ್ಟು ಬೆಲ್ಲ, ಚಿಗ್ಣಿ ಚಿಗ್ಣಿ ಅಲ್ಲ, ಏನದು ಎಳ್ಳು. ಎಳ್ಳು ಹಾಕಿದೀಯ ತಾನೆ? ಅಲ್ಲ, ಹಾಕಿದೆ ಅಮ್ಮ, ಇಲ್ಲೇ ಹಾಕಿಟ್ಟು. ಚಿನ್ನಮ್ಮ ದೇವ್ರಿಗೆ ಕೊಬ್ಬರಿ ಕಡಲೆ ಏನೂ ಹಾಕಲ್ಲ, ನಮಗೆ ತಿನ್ನೋದಕ್ಕೆ ಅಂತ ಮಾಡಿಸ್ತಾ ಇರೋದು ಇದನ್ನು. ಕೊಬ್ಬರಿ ಹಾಕಿ, ಕಡಲೆ ಬೀಜ ಹಾಕಿ, ಹುರಿಗಡಲೆ ಹಾಕಿ. ಹುರ್ಗಡ್ಲೆ ಹುರ್ಕೊಳ್ಳಲ್ವಾ? ಓ, ಆಲ್ರೆಡಿ ಹುರ್ದಿರೋ ಕಡಲೆ ತಾನೇ ಅದು, ಕರೆಕ್ಟ್. ಎಳ್ಳು ಫ್ಲೇವರೇ ಒಂಥರ ಚಂದ, ಘಮ ಘಮ ಅಂತ ಅದು ಹುರಿದ್ರೆ. ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀನಿ ಕಟ್ಟೋದಕ್ಕೆ, ಗೊತ್ತಿಲ್ಲ ಹೆಂಗ್ ಕಟ್ತೀನಿ ಅಂತ. ಅಮ್ಮ ಹೆಂಗ್ ಕಟ್ತೋ ಅದನ್ನ ನೋಡ್ಕೊಂಡು ಅದ್ರ ಪ್ರಕಾರ ಕಟ್ಟೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ.
ಕುಡಿತಾನೆ.
ರೇಂಜಿಗೆ ಬಂತು. ಫುಲ್ಲು ರೌಂಡ್ ಶೇಪ್ ಬರಬೇಕು, ಆ ಥರ ಕಟ್ಟಬೇಕು. ಇದು ನಮ್ ಡಿಂಪು. ತುಂಬಾ ಚಿಕ್ಕವನಿದ್ದಾಗ ಅವನ ಮುಖ ತೋರಿಸಿದ್ದೆ, ಇವತ್ತು ತೋರಿಸ್ತಾ ಇದ್ದೀನಿ. ಡಿಂಪು ಅಲ್ಲಿ ಬಿಡ್ಬೇಡ ಕಣ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಚಿಗ್ನಿ ಹುಡಿ, ಇದಕ್ಕೆ ಏನೇನ್ ಹಾಕಿದ್ದಿ ಹೇಳಮ್ಮ.
ಬೆಲ್ಲ ಪುಟ್ಟಿ.
ಬೆಲ್ಲ ಪುಟ್ಟೆಲ್ ಅಷ್ಟೇ. ಕಾಯಿ ರುಬ್ಕೊಂಡು ಅದಕ್ಕೆ ಬೆಲ್ಲ ಹಾಕಿ ಕಾಯಿ ರಸ ಮಾಡ್ತಾ ಇದೀವಿ. ಕಿಚಡಿ ಜೊತೆ ಕಾಯಿ ರಸ ತುಂಬಾ ಚೆನ್ನಾಗಿರುತ್ತಂತೆ. ನಮ್ಮ ಅಮ್ಮಂಗೆ ಇಷ್ಟ, ನಾವಷ್ಟು ಕಾಯಿ ಕಾಂಬಿನೇಷನ್ ಅಷ್ಟು ಇಷ್ಟಪಡಲ್ಲ. ನಮಗೆ ತರಕಾರಿ ಸಾಂಬಾರು ಇರ್ಬೇಕು, ಜಾಸ್ತಿ ತರಕಾರಿ ಹಾಕಿ ಆ ಥರ ಇಷ್ಟ ಆಗುತ್ತೆ. ಇದು ಚೆನ್ನಾಗಿರುತ್ತೆ. ನನಗೆ ಶಾವ್ಗೆಗೆ ಇಷ್ಟ ಆಗುತ್ತೆ, ಕಿಚಡಿಗೆ ಅಷ್ಟು ಲೈಕ್ ಆಗಲ್ಲ. ಹಂಗೆ ಕುಡಿತೀನಿ ಅಷ್ಟೆ. ಏನ್ ತಿಂತಿದೀಯ ನೀನು ಪಾಪು? ಡ್ಯಾನ್ಸ್. ಇದು ಕಿಚಡಿ ಮಾಡ್ತಾ ಇರೋದು. ಆಲ್ರೆಡಿ ಮಾಡಾಗಿದೆ, ಗೊತ್ತಿಲ್ಲ ಹೇಗ್ ಮಾಡೋದಂತ. ಅಮ್ಮ ಏನೇನ್ ಹಾಕಿದ್ಯಮ್ಮ ಅದಕ್ಕೆ? ಹಾ.
ಹುಚ್ಚೆಳ್ಳು, ಮೆಣಸಿನ್ಕಾಯಿ, ಹುಚ್ಚೆಳ್ಳು, ಮೆಣಸಿನ್ಕಾಯಿ, ಜೀರಿಗೆ, ಮೆಂತ್ಯ
ಅಷ್ಟೇ
ಎಲ್ಲ ಹುರಿದು ಪುಡಿ ಮಾಡಿ ಬೆಳ್ಳುಳ್ಳಿ ಗೆಜ್ಜೆ ಹಾಕಿ ಎಣ್ಣೆ ಹಾಕಿ ಅದನ್ನ ಹಾಕಿ ಒಗ್ಗರಣೆ ಮಾಡೋದು.
ಹಾ, ಹಂಗೆ ಮಾಡೋದು. ನಾನು ಒಂದಿನ ಟ್ರೈ ಮಾಡ್ತೀನಿ.
ಅಡುಗೆ ಎಲ್ಲ ಮಾಡಾಯಿತು. ಸೊ ಹಾಗಾಗಿ ಪೂಜೆಗೆ ರೆಡಿ ಮಾಡ್ಕೋಬೇಕಿತ್ತು. ಯಾಕಂದರೆ ನಾವು ಪೂಜೆದು ಏನೇನು ಬೇಕು ಎಲ್ಲ ಐಟಮ್ಸು ಇವನ್ ಮನೆಯಿಂದ ತಗೊಂಡು ಹೋಗಬೇಕು, ನಾವು ಔಟ್ಸೈಡ್ ಪೂಜೆ ಮಾಡೋದ್ರಿಂದ. ಹಾಗಾಗಿ ನಾನು ಅಕ್ಷತೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅದಕ್ಕೆ ಸ್ವಲ್ಪ ಕೆಂಪು ಕುಂಕುಮ ಮತ್ತು ಅರಿಶಿನ ಕುಂಕುಮ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮತ್ತು ಕಂಕಣ ಕೂಡ ರೆಡಿ ಮಾಡ್ಕೋಬೇಕು, ಯಾಕಂದರೆ ಪೂಜೆ ಮಾಡಬೇಕಾದ್ರೆ ಕಂಕಣ ಕಟ್ಕೊಂಡು ಪೂಜೆ ಮಾಡಬೇಕು. ಹಾಗಾಗಿ ಹಸಿ ನೂಲು ಸ್ವಲ್ಪ ಕಟ್ ಮಾಡಿಕೊಂಡು ಹಸಿ ನೂಲು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಮನೇಲಿ ಸಂಜೆ ಪೂಜೆ ಮಾಡಿರಲಿಲ್ಲ, ನಾವು ಅಡುಗೆ ಮಾಡೋದ್ರಲ್ಲೇ ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ರು. ನಾನೇನು ಮಾಡಿಲ್ಲ ಕೆಲಸನ. ಸೊ ಹಾಗಾಗಿ ಅಟ್ಲೀಸ್ಟ್ ಪೂಜೆನಾದರೂ ಮಾಡೋಣ ಅಂತ ಬಂದುಬಿಟ್ಟು ನಾನು ದೀಪ ಹಚ್ಚೋಕೆ ಸ್ಟಾರ್ಟ್ ಮಾಡಿದೆ. ಅಷ್ಟರಲ್ಲಿ ನಮ್ಮ ಡಿಂಪು ಬಂದ. ಡಿಂಪು ಬಂದುಬಿಟ್ಟು ನಾನೇ ಪೂಜೆ ಮಾಡ್ತೀನಿ, ನೀನು ಮಾಡಬೇಡ ಅಂತ ಹೇಳ್ದ. ಅವನಿಗೆ ಪೂಜೆ ಮಾಡೋದು ಅಂದರೆ ತುಂಬ ಇಷ್ಟ, ದೇವ್ರ ಪೂಜೆ ಮಾಡೋದು ಅಂದರೆ. ಸೊ ಹಾಗಾಗಿ ಸರಿ ಆಯ್ತು ನೀನೇ ಮಾಡು ಅಂತ ಹೇಳ್ಬಿಟ್ಟು ಅವನಿಗೆ ಬಿಟ್ಟೆ. ಅವ್ನು ಸ್ಟಾರ್ಟ್ ಮಾಡ್ದ ಪೂಜೆ ಮಾಡೋದಕ್ಕೆ. ಗುಮ್ಮ. ಡಿಂಪು ಆಚೆ ಬಂದು ಪೂಜೆ ಮಾಡ್ತಿದ್ದ, ತುಂಬ ಕತ್ತಲೆ ಆಗಿತ್ತು. ಹಾಗಾಗಿ ನಮ್ಮ ಇನ್ನೊಬ್ಬ ಚಿಕ್ಕ ಪಾಪು ಇದ್ದಾನೆ, ಸೊ ಅವನು ಗುಮ ಗುಮ ಅಂತ ಹೆದರಿಸ್ತಾ ಇದ್ದ ಅವನಿಗೆ. ಅದೊಂಥರ ಕಾಮಿಡಿ ಆಗಿತ್ತು, ಸಿಕ್ಕಾಪಟ್ಟೆ ನಗು ಬರ್ತಾ ಇತ್ತು, ಆ ಥರ ಹೆದರಿಸ್ತಾ ಇದ್ದ.
ಬಾರನೆ ಈಚೆ ಕಡೆ ಲೈಟ್ ಹಾಕಿ ಬರೋಣ.
ಸೊ ಎಲ್ಲ ರೆಡಿ ಆಯಿತು ಪೂಜೆಗೆಲ್ಲ, ನಾವು ಎಲ್ಲನೂ ತಗೊಂಡು ಹೊರಟ್ವಿ.
ಕೊಡಮ್ಮ ಬಾಟ್ಲಿನ ಹಿಡ್ಕೋತೀನಿ. ಅದ್ಯಾಕೆ ಅಷ್ಟೊಂದು ಕಷ್ಟಪಡ್ತಿದೀಯ? ಅಲ್ಲೇ ಸಿಗ್ತಾವ ತಗೋ. ಕೊಲ್ಲಿಲ್ದೇ ಇರೋ ಜಾಗಕ್ಕೆ ಹೋಗ್ತಿದೀವಿ ನಾವು. ಅಲ್ವೇನ ಪಾಪ?
ಅವನೇ ನನ್ನ ಚಾಯ್ಸ್ ಏನು ನನ್ನ ಚಾಯ್ಸ್ ಏನು ಕೇಳಲ್ಲ ಅವನಿಗೆ, ಎಲ್ಲ ಅವನ ಚಾಯ್ಸೇ.
ಕಷ್ಟ ಪಡ್ತಿದ್ದಾನೆ ನಡಿಯಕ್ಕೆ.
ಆ ಸಾಂಗಲ್ಲಿ ಹಾಕಿ ಹೇಳ್ಬೇಕಾರದು. ಹಾಲುಂಡು ಹೋಗೆ ನಾಗಮ್ಮ, ಹಾಲು ನೀರುಂಡ ತಾನೆ,
ಹಾಲು ಜೇನು, ಜೇನು ಹಾಲು ಜೇನು ಅಂತ.
ಕೀರುಂಡು.
ಹಾಲು ಜೇನುಂಡು. ಓಕೆ, ಜೇನ್ ತಿನ್ನುತ್ತಾ? ಉತ್ತ ನಮ್ಮ ಮನೆಯಿಂದ ತುಂಬ ದೂರ ಇತ್ತು, ಹಾಗಾಗಿ ಒಂದು 10 ನಿಮಿಷ ಆಯಿತು ಬರೋದಕ್ಕೆ.
ಬೆಳಗ್ಗೆನೇ ಎಲ್ಲ ಕ್ಲೀನ್ ಮಾಡಿರಬೇಕು. ನಮ್ಮಪ್ಪ ಬೆಳಗ್ಗೆನೇ ಕ್ಲೀನ್ ಮಾಡಿದರು. ಸಂಜೆ ಜಸ್ಟ್ ಹೋಗ್ಬಿಟ್ಟು ಪೂಜೆ ಮಾಡಬೇಕಿತ್ತಷ್ಟೇ. ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು ನಮ್ಮಮ್ಮ. ಫಸ್ಟು ಸಗಣಿಯಲ್ಲಿ ಅಲ್ಲಿ ನೀಟಾಗಿ ಎಲ್ಲ ಸಾರಿಸ್ಬಿಟ್ಟು ರಂಗೋಲಿ ಬಿಟ್ಟು ಗೋಪುರದ ಥರ ಮಣ್ಣಲ್ಲಿ ಕಟ್ಬಿಟ್ಟು 3 ಕಲ್ಲು ಇಡಬೇಕು. ಮತ್ತು ಹುತ್ತಕ್ಕೆ ಮತ್ತು ಆ ಕಲ್ಲಿಗೆ ಎರಡಕ್ಕೂ ಪೂಜೆ ಮಾಡಬೇಕು. ಇದು ಯಾಕೆ ಈ ಥರ ಮಾಡ್ತಾರೆ ಅಂತ ನನಗೂ ಗೊತ್ತಿಲ್ಲ. ತುಂಬ ಹಿಂದೆಯಿಂದ ನಡೆಸ್ಕೊ ಬಂದಿರ್ತಾರೆ. ಸೊ ಹಾಗಾಗಿ ಇವರು ಇದನ್ನೇ ಫಾಲೋ ಮಾಡ್ತಾ ಇರ್ತಾರೆ. ಇವನ್ ನಮ್ಮಮ್ಮಗೂ ಗೊತ್ತಿರಲ್ಲ ಯಾಕೆ ಈ ಥರ ಮಾಡಬೇಕು ಅಂತ. ಬಟ್ ಇದು ತುಂಬ ಶ್ರೇಷ್ಠವಾಗಿರೋ ಪೂಜೆ. ನಮ್ಮಮ್ಮ ಬೆಳಗಿಂದ ಉಪವಾಸ ಇದ್ದು ತುಂಬ ಡಿಸಿಪ್ಲಿನ್ ಮೇಂಟೈನ್ ಮಾಡಿ ಪೂಜೆ ಮಾಡ್ತಾರೆ. ನಾವು ಇದೆಲ್ಲ ಅಷ್ಟು ಫಾಲೋ ಮಾಡಲ್ಲ, ಬಟ್ ನಮ್ಮಮ್ಮ ತುಂಬ ಫಾಲೋ ಮಾಡ್ತಾರೆ. ಆ್ಯಂಡ್ ತುಂಬ ಫ್ಯಾಮಿಲಿಗೆಲ್ಲ ಒಳ್ಳೆಯದಾಗುತ್ತೆ, ಒಳ್ಳೆಯದಾಗಲಿ ಅಂತ ತುಂಬ ನಂಬ್ಕೊಂಡು ಮಾಡೋ ಪೂಜೆ ಇದು. ನಾನು ಮೊದಲೇ ಹೇಳ್ದಾಗೆ ಎಲ್ಲರೂ ಕಂಪಲ್ಸರಿ ಕಂಕಣ ಕಟ್ಕೊಂಡೇ ಪೂಜೆ ಮಾಡಬೇಕು. ಕೈ ಕಂಕಣ ಇಲ್ದಲೇ ಹಾಗೆ ಪೂಜೆ ಮಾಡೋಂಗಿಲ್ಲ. ಹಾಗಾಗಿ ಎಲ್ಲರೂ ಕಂಕಣ ಕಟ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದ್ವಿ. ತುಂಬ ಕತ್ತಲೆ ಆಗೋಗ್ಬಿಟ್ಟಿತ್ತು. ಜಾಸ್ತಿ ಏನು ಟೈಮ್ ಆಗಿರಲಿಲ್ಲ, 7, 7:30 ಆಗಿತ್ತು ಅಷ್ಟೇ. ಅಷ್ಟಕ್ಕೆ ಇಷ್ಟೊಂದು ಕತ್ತಲೆ ಆಗಿಬಿಟ್ಟಿತ್ತು. ನಾವು ಪೂಜೆ ಮಾಡ್ಬೇಕಾದ್ರೆ ಯಾವಾಗ್ಲೂ ಬೆಂಕಿ ಹಾಕ್ತೀವಿ. ಅಂದರೆ ಬೆಳಕಿರಲ್ಲ ಮತ್ತು ತುಂಬ ಚಳಿ ಆಗ್ತಾ ಇರುತ್ತೆ. ಹಾಗಾಗಿ ಪೂಜೆ ಮಾಡ್ಬೇಕಾದ್ರೆ ಮುಂದೆ ಬೆಂಕಿ ಹಾಕ್ಬಿಟ್ಟು ಪೂಜೆ ಮಾಡ್ತೀವಿ. ಅದೇನೋ ಒಂದು ಕಲ್ಚರ್ ಫಾಲೋ ಮಾಡ್ಕೊಂಡು ಬಂದಿದ್ದೀವಿ. ಹಂಗಾಗಿ ಕಂಪಲ್ಸರಿ ಬೆಂಕಿ ಹಾಕೇ ಹಾಕ್ತೀವಿ. ಪೂಜೆ ಎಲ್ಲ ಮುಗೀತು. ನಾವು ಅನ್ನ ನೈವೇದ್ಯಕ್ಕೆ ಇಟ್ಟಿರ್ತೀವಲ್ಲ, ಆ ಅನ್ನ ಇಲ್ಲೇ ತಿಂದು ಹೋಗಬೇಕು, ಮನೆಗೆ ತೊಗೊಂಡೋಗಂಗಿಲ್ಲ. ಮತ್ತು ತುಂಬ ರುಚಿಯಾಗಿರುತ್ತೆ. ಇಷ್ಟೊಂದು ರುಚಿ ಅನ್ನ ಮನೇಲಿ ತಿನ್ನೋಕ್ಕೆ ಚಾನ್ಸೇ ಇಲ್ಲ. ಅದು ಹೇಳೋಕ್ಕೂ ಆಗಲ್ಲ, ತಿಂದೋರಿಗೆ ಮಾತ್ರ ಗೊತ್ತಿರುತ್ತೆ ಅದ್ರ ಟೇಸ್ಟು. ಹಂಗಾಗಿ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಸೊ ತಿಂದ್ಬಿಟ್ಟು ಪ್ಯಾಕ್ ಮಾಡಿಕೊಂಡು ಮನೆ ಕಡೆ ಹೊರಟ್ವಿ. ಸೊ ಇವತ್ತಿನ ವ್ಲಾಗ್ ಇದಾಗಿರುತ್ತೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್.